ವೈದ್ಯಕೀಯ ಕ್ಷೇತ್ರದಲ್ಲಿ ಮೆದುಳಿಗೆ ಸೂಕ್ತ ಚಿಕಿತ್ಸೆ ನೀಡುವ ತಂತ್ರಜ್ಞಾನದಲ್ಲಿ ಪ್ರಗತಿಯಾಗಿದ್ದು, ಮೆದುಳು ಕಾರ್ಯನಿರ್ವಹಣೆ ವಲಯದಲ್ಲಿ ಹಲವಾರು ವಿನೂತನ ಪ್ರಯೋಗಗಳು ನಡೆಯುತ್ತಿವೆ ಎಂದು ಜಪಾನ್ನ ಖ್ಯಾತ ನರರೋಗ ತಜ್ಞ ಡಾಕ್ಟರ್ ತಕಯೋಮಿ ತೈರಾ ಹೇಳಿದ್ದಾರೆ. ನಗರದ ನಿಮ್ಹಾನ್ಸ್ ಸಂಸ್ಥೆಯ ಸಭಾಂಗಣದಲ್ಲಿ ದೇಶದಲ್ಲಿ ಮೊದಲ ಬಾರಿಗೆ ಆಯೋಜಿಸಲಾದ ಮೆದುಳು ಕುರಿತ ನೊವಲ್ಕಾನ್ two thousand twenty four neuro ಟೆಕ್ಕಾನ್ ಸಮ್ಮೇಳನದಲ್ಲಿ ಪಿಆರ್ಎಸ್ ನ್ಯೂರೋ ಸೈನ್ಸಸ್ ಸಂಸ್ಥೆಯಿಂದ ಖ್ಯಾತ ನರರೋಗ ತಜ್ಞರಾದ ಡಾಕ್ಟರ್ ಶರಣ್ ಶ್ರೀನಿವಾಸ್ ಮತ್ತು ಡಾಕ್ಟರ್ ಪ್ರತಿಭಾ ಶರಣ್ ಅವರು ಮೆದುಳನ್ನು ಪುನಶ್ಚೇತನಗೊಳಿಸುವ ಅತ್ಯಂತ ವಿರಳ ಮತ್ತು ವೈಶಿಷ್ಟ್ಯಗಳನ್ನೊಳಗೊಂಡ Rebooting the Brain Part One The Journey of Hope ಎಂಬ ವೈದ್ಯಕೀಯ ಕೃತಿಯನ್ನ ಲೋಕಾರ್ಪಣೆ ಮಾಡಿ ಮಾತನಾಡಿದ ಅವರು, ಮೆದುಳು ನರಗಳ ಎಳೆಗಳನ್ನು ಒಳಗೊಂಡಿದ್ದು, ಆಘಾತ, ಅಪಘಾತಗಳ ಸಂದರ್ಭದಲ್ಲಿ ನಿಷ್ಕ್ರಿಯವಾಗುವ ಮೆದುಳನ್ನು ಸೂಕ್ತ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ಮೂಲಕ ಪುನಶ್ಚೇತನಗೊಳಿಸಬಹುದು. ಇಂತಹ ಹಲವಾರು ಯಶೋಗಾಥೆಗಳಿವೆ. ಪಾರ್ಶ್ವವಾಯು, ಪಾರ್ಕಿನ್ಸನ್ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಕಂಡುಕೊಳ್ಳಬಹುದು ಎಂದರು. ಡಾಕ್ಟರ್ ಶರಣ್ ಶ್ರೀನಿವಾಸ್ ಮಾತನಾಡಿ, ಚಿಕಿತ್ಸೆಯ ನಂತರವೂ ರೋಗಿಯನ್ನು ಮುಖ್ಯ ವಾಹಿನಿಗೆ ತರುವ ಮಹತ್ವದ ಉದ್ದೇಶವನ್ನು ಇದು ಒಳಗೊಂಡಿದೆ. ಆರೋಗ್ಯ ವೃತ್ತಿಪರರು, ವಿದ್ಯಾರ್ಥಿಗಳು, ಮಾನವ ಮಿದುಳಿನ ಬಗ್ಗೆ ಸರಳವಾಗಿ ಕುತೂಹಲ ಹೊಂದಿರುವವರಿಗೆ ಈ ಪುಸ್ತಕವು ಜ್ಞಾನೋದಯ, ಸ್ಫೂರ್ತಿ ಮತ್ತು ಶಾಶ್ವತವಾದ ಪ್ರಭಾವವನ್ನು ನೀಡುತ್ತದೆ. ರೋಗಿಯೊಂದಿಗೆ ಕಥನದ ರೂಪದಲ್ಲಿ ಈ ಕೃತಿ ಅನಾವರಣಗೊಂಡಿದೆ. ಪ್ರತಿ ಅಧ್ಯಾಯದಲ್ಲಿ ಕ್ಲಿನಿಕಲ್ ಚರ್ಚೆಗಳಿಗೆ ಮಾನವೀಯ ಸ್ಪರ್ಶ ನೀಡಲಾಗಿದೆ. ಪಾರ್ಶ್ವವಾಯು ನಿರ್ವಹಣೆಯಿಂದ ಪಾರ್ಕಿನ್ಸನ್ಸ್ ಕಾಯಿಲೆಗೆ ಮತ್ತು ದೀರ್ಘಕಾಲದ ನೋವಿಗೆ ಹೇಗೆ ಪರಿಹಾರ ಎಂಬ ಕುರಿತು ಬೆಳಕು ಚೆಲ್ಲಲಾಗಿದೆ ಎಂದರು. ವೈದ್ಯರಷ್ಟೇ ಅಲ್ಲದೆ ಜನಸಾಮಾನ್ಯರಲ್ಲೂ ಈ ಕೃತಿ ಅರಿವು ಮೂಡಿಸಲಿದೆ. ವಿಮಾ ಕಂಪನಿಗಳು ರೋಗಿಯ ಚಿಕಿತ್ಸೆಗೆ ಹಣ ಮರುಪಾವತಿ ಮಾಡುತ್ತದೆ. ಆದರೆ ತರುವಾಯ ರೋಗಿಯ ಬದುಕು ಹೇಗೆ, ಕುಟುಂಬದ ಭವಿಷ್ಯ ಏನು, ಹೇಗೆ ಬದುಕುತ್ತಾರೆ ಎಂದೆಲ್ಲ ಅಂಶಗಳತ್ತ ಬೆಳಕು ಚೆಲ್ಲಲಾಗಿದೆ. ಚಿಕಿತ್ಸೆ ನಂತರವೂ ದೈಹಿಕವಾಗಿ ಸಮರ್ಥರಲ್ಲದವರನ್ನು ಮುಖ್ಯವಾಹಿನಿಗೆ ತರುವ ಕುರಿತಂತೆಯೂ ಚರ್ಚಿಸಲಾಗಿದೆ. ಇಂಥವರನ್ನು ಸಮಾಜ ಹೇಗೆ ನೋಡುತ್ತದೆ, ನಾವು ಹೇಗೆ ಜನರನ್ನ ನೋಡಿಕೊಳ್ಳಬಹುದು, ಒಟ್ಟಿಗೆ ಕೆಲಸ ಮಾಡುವ ಅವಕಾಶ ಕಲ್ಪಿಸುವ ವಾಸ್ತವಿಕತೆಯ ಕತೆಗಳನ್ನು ಇದು ಹೇಳುತ್ತದೆ ಎಂದರು.
ಸ್ಟಾರ್ಟ್ ಮಾಡ್ಬೋದಾ? ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶರಣ್ ಶ್ರೀನಿವಾಸನ್ ಅಂತ. ನಾನು ತಲೆಗೆ ಆಪರೇಷನ್ ಮಾಡೋ ಡಾಕ್ಟರ್. ನಾನು ಬೆಂಗಳೂರು ಭಗ ಭಗವಾನ್ ಮಹಾವೀರ್ ಜೈನ್ ಆಸ್ಪತ್ರೆ. ಇವತ್ತು ನಾವೆಲ್ಲ ಇಲ್ಲಿ ಯಾಕೆ ಬಂದಿದ್ದೀವಿ ಅಂದ್ರೆ, ನಿಮ್ಮೆಲ್ಲರಿಗೂ ಗೊತ್ತಿರಬೇಕು, ಜುಲೈ ಎರಡ್ ಸಾವಿರದ ಹದಿನೇಳರಲ್ಲಿ ಏನೋ ಯಾರೋ ಒಬ್ಬ ಪೇಷಂಟ್ ಗಿಟಾರ್ ಬಾರಿಸ್ತಾ ಬ್ರೈನ್ ಆಪರೇಷನ್ ಆಗಿತ್ತು ಅಂತ ತಾವೆಲ್ಲ ನೋಡಿದಿರ, ಎಲ್ಲ ವೈರಲ್ ಆಗಿತ್ತು ನ್ಯೂಸ್. ಆ ಸರ್ಜರಿ ನಾನೇ ಮಾಡಿದ್ದು ಭಗವಾನ್ ಮಹಾವೀರ್ ಜೈನ್ ಆಸ್ಪತ್ರೆಯಲ್ಲಿ. ಸೊ ಆ ಟ್ರೈನಿಂಗ್ ನಾನು ಜಪಾನಲ್ಲಿ ಒಂದು ಜಾಗ ಪ್ರೊಫೆಸರ್ ತೈರಾ ಅಂತ ಕಲ್ತ್ಕೊಂಡ್ ಬಂದಿದ್ದೇವೆ. ಇವಾಗ ಅದು ಸ- ನಾವು ಒಂಬತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ. ಅದು ಅದ್ರ ಬಗ್ಗೆ ಇವಾಗ ಇಂಡಿಯಾ ಇಡೀ ನ್ಯೂರೋ ಸರ್ಜರಿ ತಲೆ ಆಪರೇಷನ್ ಮಾಡೋ ಡಾಕ್ಟರ್ಗೆ ಸ್ಪ್ರೆಡ್ ಮಾಡ್ಬೇಕನ್ಬಿಟ್ಟು ನಾವು ಈ ಕಾನ್ಫರೆನ್ಸ್ ಫಸ್ಟ್ ಟೈಮ್ ಇಂಡಿಯಾಲಿ ಈ ಕಾನ್ಫರೆನ್ಸ್ ಆರ್ಗನೈಸ್ ಮಾಡ್ತಾ ಇದ್ದೀವಿ ಇಲ್ಲಿ. ಸೊ ನಮ್ಮ P R S neuro sciences ನಮ್ಮ ಸಂಸ್ಥೆ ಇದೆ, ಆ ಸಂಸ್ಥೆ ಮೂಲಕ ನಾವು ಆರ್ಗನೈಸ್ ಮಾಡಿದೀವಿ ಇಲ್ಲಿ. ನಮ್ಮ ಗುರುಗಳು ಜಪಾನಿಂದ ಪ್ರೊಫೆಸರ್ ತಾಕೋಮಿ ತೈರಾ ಅಂತ ಅವರೇ ಬಂದ್ಬಿಟ್ಟು ನಮಗೆಲ್ಲ ಉಪದೇಶ ಕೊಟ್ಟಿದ್ದಾರೆ. ಆದ್ರಿಂದ ನಮಗೆ ಇದೇ ತರ ಬೇರೆ ಬೇರೆ ಸಿಟೀಸ್ ಅಲ್ಲಿ ಮಾಡಿದ್ರೆ ಪಾರ್ಕಿನ್ಸನ್ಸ್ ಪೇಷಂಟ್, ಕೈ ನಡ್ಕ ಪೇಷಂಟ್, ತಲೆ ಹಿಂಗೆ ಹಿಂಗೆ ಎಳೆಯೋ ಪೇಷಂಟ್, ಡಿಸ್ಟೋನಿಯಾ ಅಂತ ಹೇಳ್ತೀವಿ, ಕೈಯಲ್ಲಿ ಬರೆಯೋದು ಫೋಕಲ್ ಹ್ಯಾಂಡ್ ಡಿಸ್ಟೋನಿಯಾ ಅಂತ ಪೇಷಂಟ್ಸ್ಗೆಲ್ಲ ನಾವು ಹೆಲ್ಪ್ ಮಾಡ್ಬೋದು ಅನ್ಬಿಟ್ಟು ಒಂದು ಉದ್ದೇಶದಿಂದ ಮಾಡ್ತಾ ಇದೀವಿ. ಇದು ನಿಮ್ಮ ನಿಮ್ಮ ಮೂಲಕ ನಮ್ಗೆಲ್ಲರಿಗೂ ಸ್ಪ್ರೆಡ್ ಮಾಡ್ಬಿಟ್ಟು ಎಲ್ಲರಿಗೂ ಗೊತ್ತಾದ್ರೆ ಅದು ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ದಯವಿಟ್ಟು ಸ್ಪ್ರೆಡ್ ಮಾಡಿ. ನಮಸ್ಕಾರ, ಜೈ ಹಿಂದ್.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಪ್ರತಿಭಾ. ಆ, ಈ ಕಾನ್ಫರೆನ್ಸ್ ಜೊತೆಗೆ ನಾವು ನಮ್ಮದು ಥೆರಪಿಸ್ಟ್, ರಿಹ್ಯಾಬಿಲಿಟೇಷನ್ ಪ್ರೊಫೆಷನಲ್ಸು ಮತ್ತು ಎಂಜಿನಿಯರ್ಸ್ನ ಜೊತೆಗೆ ಸೇರಿಸಿ, ಟೆಕ್ನಾಲಜಿ ಸೇರಿಸಿ ಕ್ಲಿನಿಟೆಕ್ ಅಂತ ಒಂದು ಕಾನ್ಸೆಪ್ಟ್ ಮಾಡಿ, ಆ, ನಮ್ಮ ಪೇಷಂಟ್ಸ್ಗೆ ಆಲ್ರೆಡಿ ನಾವು ಕೊಡ್ತಾ ಇರೋ ರಿಸಲ್ಟ್ಸ್ಗೆ ಇನ್ನೂ ಬೆಟರ್ ರಿಸಲ್ಟ್, ಫಾಸ್ಟರ್ ರಿಸಲ್ಟ್ಸ್ ಕೊಡಬಹುದು ಅನ್ನೋ ಒಂದು ಉದ್ದೇಶದಿಂದ ಇಂಜಿನಿಯರ್ಸ್ನ, ಡಾಕ್ಟರ್ಸ್ನ ಫಸ್ಟ್ ಟೈಮ್ ನಾವು ಈ ಥರ ಒಂದು ಕ್ಲಿನಿಟೆಕ್ ಕಾನ್ಫರೆನ್ಸ್ ಅಂತ ಮಾಡಿದ್ದೀವಿ.
ಎಲ್ಲ ಸ್ಟ್ರೋಕ್ ಹೀಗೆ ಸ್ಟ್ರೋಕ್ ಸ್ಟ್ರೋಕ್.
ಸ್ಟ್ರೋಕ್ ಪೇಷಂಟ್ ಆಗಲಿ, ಹೆಡ್ ಇಂಜುರಿ ಪೇಷಂಟ್ ಆಗಲಿ, ಅಥವಾ ಸರ್ ಹೇಳ್ದಾಗೆ ಪಾರ್ಕಿನ್ಸನ್ಸ್ ಡಿಸೀಸ್ ಇರೋದಾಗಲಿ, ಡಿಸ್ಟೋನಿಯಾ ಪ್ರಾಬ್ಲಮ್ ಇರೋ ಪೇಷಂಟು, ಯಾವುದೇ ಪೇಷಂಟ್ಗಾದರೂ ಟೆಕ್ನಾಲಜಿ ಯೂಸ್ ಮಾಡಿ ನಾವು ಕ್ಲಿನಿಕಲ್ ಪೀಪಲ್ ನಾವು ಮಾಡ್ಬೋದಾ ಇನ್ನೂ ಬೆಟರ್ ಆಗಿ ಅನ್ನೋದು ಒಂದು ಉದ್ದೇಶದಿಂದ ಮಾಡಿದ್ದೀವಿ. ಇದ್ರ ಸೊ ಜೊತೆಗೆ ನಾವು ಒಂದು ಬುಸ್ ಪುಸ್ತಕ ಬರೆದಿದ್ದೀವಿ ನಾವಿಬ್ರು. ಈ ಪುಸ್ತಕ ಎಲ್ಲರಿಗೂ ಸೇರಿದ್ದು. ಡಾಕ್ಟರ್ಸ್ ಓದ್ಬೋದು, ಥೆರಪಿಸ್ಟ್ ಓದ್ಬೋದು, ಪೇಷಂಟ್ಸ್ ಓದ್ಬೋದು, ಪೇಷಂಟ್ ಫ್ಯಾಮಿಲಿ ಮೆಂಬರ್ಸ್ ಓದ್ಬೋದು, ಜನರಲ್ ಪಬ್ಲಿಕ್ ಓದ್ಬೋದು. ಇದರಲ್ಲಿ ಟೆಕ್ನಿಕಲ್ ಆಸ್ಪೆಕ್ಟ್ಸು ಇದೆ ಮತ್ತು ಜನಗಳಿಗೆ ಅರ್ಥ ಆಗೋ ಹಂಗೆ ಸಿಂಪಲ್ ಇಂಗ್ಲೀಷ್ನಲ್ಲಿ ಇದೆ. ಆಸ್ ಆಫ್ now ಇಂಗ್ಲೀಷ್ನಲ್ಲಿದೆ. ಜರ್ನಿ ಆಫ್ ಹೋಪ್ ಅಂತ, ರೀಬೂಟಿಂಗ್ the brain ಅಂತ ಅದರ ಹೆಸರು. ಇದು ಪಾರ್ಟ್ ಒನ್. ಇನ್ನ ಎರಡು ಪಾರ್ಟ್ ಬರಕ್ಕಿದೆ. ಮತ್ತೆ ಕನ್ನಡ ಟ್ರಾನ್ಸ್ಲೇಷನ್ ಯಾರೋ ಕೇಳ್ತಾ ಇದ್ರು, ಟ್ರಾನ್ಸ್ಲೇಷನ್ನು ಮತ್ತೆ ಬರುತ್ತೆ. ಈ ಆ, ಇದ್- ಆ, ಈ ಬುಕ್ ಸೇಲಿಂದ ಆಗಿರೋ ದುಡ್ಡೆಲ್ಲ ನಮ್ದೊಂದು ಎನ್ ಜಿ ಒ ನಡೆಸ್ತೀವಿ. ಸೊ ತುಂಬ ಪೇಷಂಟ್ಸ್ಗೆ ತುಂಬ ಖರ್ಚು ಆಗೋಗಿರುತ್ತೆ ಹೆಡ್ ಇಂಜುರಿ, ಸ್ಟ್ರೋಕ್ ಎಲ್ಲ ಆದಮೇಲೆ. ಅಂಥವ್ರು ಅಫೋರ್ಡ್ ಮಾಡೋಕ್ಕಾಗಲ್ಲ ರಿಹ್ಯಾಬಿಲಿಟೇಷನ್. ಯಾಕಂದರೆ ಹೆಡ್ ಇಂಜುರಿ, ಸ್ಟ್ರೋಕ್ ಆಗಿ ರಿಕವರಿ ಆದಮೇಲೆ, ಮೆಡಿಕಲಿ ರಿಕವರಿ ಆದಮೇಲೆ ರಿಹ್ಯಾಬಿಲಿಟೇಷನ್ ಸುರಿಯುತ್ತೆ. ಅದು ಯೂಶಲಿ ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷ ಈ ಥರ ಆಗುತ್ತೆ ಪೇಷಂಟ್ ಸ್ವಲ್ಪ ಬೆಟರ್ ಆಗೋದಕ್ಕೆ. ಅದಕ್ಕೆ ಅವ್ರಿಗೆ ದುಡ್ಡಿರಲ್ಲ. ಸೊ ಅಂಥವ್ರಿಗೆ ಹೆಲ್ಪ್ ಮಾಡೋಣ ಅಂತ ಈ ಬುಕ್ಕಿಂದ ಬಂದಿರೋ ಹಣ ಎಲ್ಲ ಎನ್ ಜಿ ಒಗೆ ಹೋಗುತ್ತೆ. ಸೊ ಅಟ್ಲೀಸ್ಟ್ ಆ ವೇ ವೇನಲ್ಲಾದರೂ ಎಲ್ಲರಿಗೂ ರೀಚ್ ಔಟ್ ಆಗಲಿ ಅಂತ ಇದನ್ನ ಪ್ರಯತ್ನ ಪಡ್ತಾ ಇದ್ದೀವಿ. Thank you.
So thank you very much for everyone. Uh, I am uh, Doctor Takaomi Taira from Tokyo, Japan. And uh, I was just invited to this uh, very nice uh, society meeting.
And uh, actually, the Doctor Sharan came to my place in Tokyo about uh, nine years, nine years ago, and he learned many things about how to reboot our brain, <laughs> or, or uh, re by rebooting the brain, we can treat many kinds of brain disorders, such as Parkinson's disease, dystonia, or shaking hand, and so on.
Yeah, nine years.
And uh, we found very old technique was still useful today with the introduction of modern technique like computer programming, imaging, and uh, M R I technique and imaging studies and so on. And uh, so the such kind of area is now spreading all over the world. But compared with, say, America or Europe, we are much more advanced now. And uh, thanks to Sharan. <laughs> And uh, probably today, uh, after this, I'd like to, to show you how we can treat uh, such kind of very difficult, intractable uh, disorders uh, in which many people are suffering very much. Okay.
You should also tell about being cost effective
Yeah.
It is,
for the Indian population.
You can tell them about that.
yeah, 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 yeah.
About D B S.
You know, the, over the past twenty-five years, we have, we have seen tremendous progress in this field, but it was mainly because of introduction of implanted device into the body, and the wire is connected to the brain, and the brain is uh, always stimulate, stimulated to cure, cure or to control the symptoms. However, such kind of device is very, very expensive, and uh, it's not affordable in many countries. But there are still many patients. So we started the, without using uh, such kind of device, and uh, it's much cheaper, and effectiveness is same. And if you carry a device inside your body for life, it's a kind of uh, physical and mental burden for, for the patients. So without using such kind of devices, the patients feel much better emotionally and physically.
Correct. Sure.
So this field should, should expand more and more onto all over the world. Thank you.
Audio Jungle.